ಒಳ್ಳೆ ಜರ್ಮನಿ ಸ್ಟೀಲ ತಾಮ್ರ ಕೊಡ ಬಕೀಟ ರಿಪೇರಿ ಮಾಡವದವೇನ್ರಿ? ಹಳೆ ಜರ್ಮನಿ ಸ್ಟೀಲ ತಾಮ್ರ ಕೊಡ ಬಕೀಟ ಹಂಡೆ ರಿಪೇರಿ ಮಾಡವದವೇನ್ರಿ?
ಬರ್ರಿ ಬರ್ರಿ, ಚೂಸಿ ಡಬ್ಬನ ಟಿಕಲ. ಬರ್ರಿ ಬರ್ರಿ ಬರ್ರಿ, ಗ್ಯಾಸ್ ರಿಪೇರಿ ಮಾಡೋರು ಬಂದಾರ, ಬರ್ರಿ ಬರ್ರಿ.
ಅಲ್ರಿ, ಒಂದ್ ಮುಂಜಾನೆ ಅಂದ ತಿರ್ಗಾಡಕತ್ತೀನಿ, ಒಂದ್ ಕೊಡನು ರಿಪೇರಿಗೆ ಅಂತ ಬಂದಿಲ್ಲ. ಹಿಂಗಾದ್ರೆ ಹೆಂಗ ಅಂತೀನಿ ನನ್ನ ವ್ಯಾಪಾರಗತಿ. ನೋಡ್ರಿ ಅಕ್ಕೋರ ಅಣ್ಣಾರ, ನಿಮ್ ಮನೆಗೆ ಯಾವ ಹೊಡಕ್ ಕೊಡ ಬಕೀಟ ಹಂಡೆ ಇದ್ರ ತೊಗೊಂಬರ್ರಿ, ಪಟ್ ಅಂತ ರಿಪೇರಿ ಮಾಡ್ಕೊಡ್ತೀನಿ. ಇಲ್ಲಿ ಅಂತೂ ಯಾರು ಬರಂಗ್ ಕಾಣ್ತಾ ಇಲ್ಲ. ಇಲ್ಲಿ ಮುಂದೆ ನೋಡಿ ಹೋಗಿ ಬರ್ತೀನಿ ರೀ. ಹಳೆ ಜರ್ಮನಿ ಸ್ಟೀಲ ತಾಮ್ರ ಕೊಡ ಬಕೆಟ್ ರಿಪೇರಿ ಮಾಡೋದೇನ್ರಿ?
ನೀರಿಗೆ ಹೋಗುವಂಗ ನಿನ್ನಿಂದ ಬರುತ್ತೀನಿ, ನಿನ್ನಾಳು ನಿನ್ನ ಕೊಡದಾಣಿ, ನಿನ್ನಾಳು ನಿನ್ನ ಕೊಡದಾಣಿ. ನೀರಿಗೆ ಹೋಗುವಂಗ ನಿನ್ನಿಂದ ಬರುತ್ತೀನಿ, ನಿನ್ನಾಳು ನಿನ್ನ ಕೊಡದಾಣಿ, ನಿನ್ನಾಳು ನಿನ್ನ ಕೊಡದಾಣಿ.
ಒಟ್ಟ ಬಿಡಲ್ಲ, ಹಿಡ್ಕೊಂಡ್ ಬಿಡ್ತೀನಿ. ಹಿಡ್ಕೊಂಡ್ ಅಟ್ಟ ಬಿಡಲ್ಲ, ಹಿಚ್ಚಿ ಕಿಚ್ಚಿ ಕೈ ಬಿಡ್ತೀನಿ. ಯಾವಸಲೆ ಪೋಚ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಚ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಮಾಮ, ನಮ್ಮ ನಾಟಕ ಮಾಮ, ನಮ್ಮ ನಾಟಕ ಮಾಮ ಕಾಲಾಗೊಂದ ದಾರ ಕಟ್ಟ್ಯಾನ. ನಮ್ಮ ನಾಟಕ ಮಾಮ ಕಾಲಾಗೊಂದ ದಾರ ಕಟ್ಟ್ಯಾನ. ಪೋಚ್ ಕೊಟ್ಟಾನೋ ಫೋನ್ ನಂಬರ್, ಪೋಚ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ನಮ್ಮ ಅತ್ತಿ ಮಗ ಮನಿ.
ಹುಟ್ಟಿದ ನನಗಾಗಿಯೇ ಹುಡುಗಿ, ನಿನ್ನೇನು ಬಿಡುವಿಲ್ಲ ತೋರನಾಗಿ. ಬೆನ್ನ ಹತ್ತಿ ಕುಡಿದಿ ನೀನತ್ತ, ಬೆನ್ನ ಹತ್ತಿ ಕುಡಿದಿ ನೀನತ್ತ, ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುವಿಲ್ಲ ನಿನ್ನೇನೆ ತೋರನಾಗಿ. ಬೆನ್ನ ಹತ್ತಿ ಕುಡಿದಿ ನೀನತ್ತ, ಬೆನ್ನ ಹತ್ತಿ ಕುಡಿದಿ ನೀನತ್ತ.
ಮಾಮ ಎಬ್ಬಸ್ಲೇನು? ಏನ್ ಎಬ್ಸೋದಿಲ್ಲ, ಈಟ ಹಾಕೋ ಮಂದಿನ. ನೀವ್ ಎಬ್ಬಸ್ ಅಂತೀರಿ, ನಮ್ಮ ಅಕ್ಕ ತಂಗಿಯಾರ ಕೂತಾರ ಕಲ್ಲು ಹೋಗಿತಾರ ನನಗ. ಲೇ ಮಾಮ, ಇಲ್ಲಿ ನಾ ಹಾಡ್ತೀನಿ ಕೇಳು.
ಹೇಳು.
ಇದು ಇದು ಬ್ಯಾಡ ಅನ್ನೋದು. ಮಾಮ, ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ, ತಪ್ಪ ಇಲ್ಲ ಗೆಳೆಯ ನಂದ ಬಗೆಯ ಬ್ಯಾಡ ಪ್ರೀತಿ ಕೊಂದ, ಮನ್ನಿ ಮೋಸಾದ ಜೀವದ ಗೆಳೆಯಾರೆಂದ ಬರವಲ್ಲಿ ಕರವಲ್ಲಿ, ಮನೆಯ ಮುಂದ ನೀ ನೀರಿಗೆ ಬರವಲ್ಲಿ, ಜೀವ ನೀನು ದೇಹ ನಾನು ಅಣತಿದೆಲ್ಲ ನನ್ನ ಚಿನ್ನು.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಮಾಡು ಹೊಸ ಮಾಡು, ಇದು ಮೇಲೆ ನಂಬಿಕೆ ವರ್ಷದ ಕುಡಿಯ ನೋಡು, ಏ ಮಾಡು ಹೊಸ ಮಾಡು, ನಿನ್ನ ನಂಬಿ ಬಂದೋಡು ಎಂತ ವಿರೋಧಿ, ಚಲೋ ನೋಡಿ ಬಿಟ್ಟೋಡು ಎಂತ ವಿರೋಧಿ, ಇದು ಮೇಲೆ ನಂಬಿಕೆ ವರ್ಷದ ಕುಡಿಯ ನೋಡು, ಏ ಮಾಡು ಹೊಸ ಮಾಡು.
ಏನೋ ಮಾಮ ಪ್ರಚನೆ ಹಿಡ್ದಂಗ ಆತಲ್ಲ, ಆಟ ಅಂಜಿ ಗಾಬಾಗ್ಯಾನ.
ಕೈ ಬಸ್ಲಿಕತ್ತಾವ. ನೀರ್ ಎಷ್ಟ್ ಬಸ್ತ ನೀರ?
ನೀರು ಗಜ್ಜಿಲ್ಲ, ಫುಲ್ ಕೋಲ್ಡ್ ಆಗೈತೆ, ಒಂದು ಕೋಲ್ಡ್ ಆಗೈತಿ, ಗಾಡಿ ಹೀಟ್ ಆಗಿ ಕೋಲ್ಡ್ ಆಗೈತಿ.
ಮತ್ತೇನ್ ಮಾಡಿ ಸ್ಟಾಕ್ ಆಗಿ ಹಂಗ ಆಗದೆ. ನೀರು ನೀರು.
ನೀರ ಮತ್ ಮ್ಯಾಲ ಹಂಗ ಸೋರಾಕತ್ತೈತಲ್ಲ, ನೀರ್ ಹೆಚ್ಚು ಕುಡಿದ್ರ ಮ್ಯಾಲ ಸೋರತನ.
ಹ್ಮ್, ಮತ್ ಮುಟ್ಟ ಕುಡ್ದೇನಿ, ಮತ್ ನೀರ್ ಹೆಚ್ಚಿಗೆ ಕುಡ್ದೇನಿಲ್ಲ ಅದಕ್ಕ. ಅಲ್ಲಿನ ತೋರ್ದು ಗೊತ್ತಿಲ್ಲನು
ಮತ್ತ ನೀವು ಎಲ್ಲಿ ಸೋರ್ತತಿಪ್ಪ ನೀರ್ ಕುಡಿದ್ರ?
ಅವ್ರಿಗೆ ಯಾಕೆ ಆಯ್ತು ಬಿಡು.
ಗೊತ್ತಾಗೈತೆ ನನ್ ಕೇಳಿಲಿ.
ಹೇಳು.
ಹತ್ತೆತ್ತಿ ತಂಡಿ ಬಿಚ್ಚೋಣಿನ ಗುಂಡಿ ಬಯಗ ಇಡತೇನ ಉಂಡಿ, ಓ ಎಷ್ಟ ಮಮ್ಮಣ್ಣಿನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚೋಣಿನ ಗುಂಡಿ ಬಯಗ ಇಡತೇನ ಉಂಡಿ, ಓ ನಮ್ಮ ಮಣ್ಣಿನ ತಿಂಡಿ.
ಮಾಡಬೇಕ ಗೆಳತಿ ಜೀವನದ ಒಮ್ಮೆರ, ಮಾಡಬೇಕ ಗೆಳತಿ ಜೀವನದ ಒಮ್ಮೆರ, ಮನಸ್ಸು ಕೊಟ್ಟು ನೋಡ ಗೆಳತಿ ನೀನು ಒಮ್ಮೆರ, ಮನಸ್ಸು
ಏನ ಮುಜೆ ತೇರಿ ಜೈಸಿ ಲಡ್ಕ ಮಿಲ ಜಾಯಿ ತೂ ಕ್ಯಾ ಬಾತ್ ಹೋ ಗೆಳೆದಾನ ಮರದ ಮರುಗ ಬ್ಯಾಡೋ ಗೆಳೆಯ ಸುಮಯ ಕಳದಿ ಬರಬೇಡ ಅಂತೇಳ ಬೇಡ ಬಂದ್ರ ಬಾಗ್ಲ ಮುಚ್ಚ ಬೇಡ ಗೆಳೆಯ ನನ್ನ ಕಾಡ ಬೇಡ ಬೆಂಕಿ ಹಚ್ಚಿ ನಗತಾರ ಗೆಳೆದಾನ ಮರದ ಮರುಗ ಬ್ಯಾಡೋ ಗೆಳೆಯ ಸುಮಯ ಕಳತಿ. ಯಾವಸ್ ಯಾವಸ ಯಾವಸ ಯಾವಸ್ ಯಾವಸ್.
ಎಲ್ಲಿ ಎಬ್ಸ್ಲಿ?
ಅಲ್ಲ, ನನ್ನಂತ ಹರಿದ ಹುಡುಗಿ ನೋಡಿ ನಿಂದ ಮಕ್ಕೊಂಡೈತೆ ಅಂದ್ರ ನಾ ಹಂಗ ಎಲ್ಲಿ ಹೋಗ್ಲಿ? ಹಾ, ಯಾವಸ್ ಯಾವಸ.
ಏನ್ ಮಾಡ್ತಿ? ಹಬ್ಬಸ್ಬೇಕಂತೀನಿ.
ಏನು ಮಾಡುದು? ಎಬಸ್ಬೇಕಂತ ಮತ್ತ ಅದ್ ಹೇಳವಲ್ದು. ಹುರ್ರಪ್ಪಪ್ಪ ಹುರ್ರಪ್ಪ, ನೀವ್ ಹಂಗ ತಪ್ಪು ತಿಳ್ಕೊಬೇಡ್ರಿ ಮಾಮ.
ಹುರುಪ.
ಇದು ಹೇಳ್ತೀನಿ ಕೇಳ.
ಹಾ ಹೇಳು.
ಕೈ ಕೊಡು, ಕೈ ಕೊಡಲ್ಲ, ಕಾಲ ಕೊಡಲ್ಲ, ಇಲ್ಲಿ ಕೇಳ.
ಹಾ ಹೇಳು.
ಹೂವರ ಅನ್ನ ಓರ ಅನ್ನ
ಹ್ಞೂ ಹ್ಞೂ ಹೇಳು
ಇದಕ್ಕೊಂದು ಡಬ್ರಿ ಕೊಟ್ಟು ಇಲ್ಲ.
ಹೇಳು ಹೇಳು.
ನಾ ಎಬಸ್ಲೆ, ನೀ ಎಬಸ್ಲೆ, ನಾನೇ ಎಬಸ್ಲೆ.
ನಾ ಎಬ್ಬಸ್ದ್ರ ಸುಮ್ಮನೆ ಬುಡಕ ಪಳಿ ಹಾಕ್ಯಾರ, ಪಳಿ ತಾಳಲ್ಲ. ಅದ ಖರ್ಚು ಹಾಕಿರ ಹೆಂಗ್ರ ಆತಿತ್ತು
ಇಲ್ಲ ಹೇಳಪ್ಪ, ಆ ಪಳಿ ಬಿದ್ದು ನನ್ನ ನೆಲಕ್ಕ ಬೀಳಿ ನಿಂದ ಎಬಸ್.
ನೋಡು. ಬೇಡ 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 ಅಂದೆ. ನಡಿ.
ಬ್ಯಾಡ ಬಿಡು, ನಾಂದ ಎಬಸ್ತೀನ ಸಾಕನೆ ಅಂತ ನನಗೆ ಸಾಕಾತ. ಮಾಮ, ಕಂಡಾಗ ಕಣ್ಣೊಡದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ ಹಾಲ ತರತೇನಂತ ಗೆಳೆಯ ಮನೆಗೆ ಬಂದ ಭೇಟಿಯಾಗಿದೆ ನಮ್ಮಡಿಯ ಹಿತ್ತಲದಾಗ. ವಾದಿ ಗೆಳೆಯ ಅಣಕ ಮಾಡಿ ಒಲ್ಲೆಣ ಬ್ಯಾಡ ಬಡತನ ನೋಡಿ ಅರಗಿನಿಯಾಕ ಸಾಕತೇನ ದುಡುದ ಚಂದುಳ್ಳ ಚಲುವ ನಿನ ಅಂದಾಳದ ಮ್ಯಾಲಿನ ಬ್ರಹ್ಮ ಕಳಶಾನ ಸೊರದ ನಂಬೇನೆ ನಿನ್ನ ಪುರಬ್ಯಾಡ ಮಣ್ಣ.
ಹೋಲಿ ಹೋಲಿ ಬಾ ಬಾ ಬಾ.
ಲೇ ಮನುಷ್ಯ ಅದಿ ಏನ್ ಮತ್ತೇನಾರ ಅದಿಯೋ? ಅಲ್ಲ, ಎದ್ರಿ ಬರೀ ಹೆಣ್ಮಕ್ಳಿಗೆ ಹಿಂಗ ಹಾಯ್ತಿ ಅಲ್ಲ, ಅದು ಗುಳಿ ನುಗ್ಗಿದಂಗ ನುಗ್ಗಿತಿ, ಕಣ್ಣಿಗಿನ ಕಾಣ್ತಾವಿಲ್ಲ. ಏಯ್ ಮೈಯಾಗ ಆರಾಮ ಐತಿಲ್ಲ ನಿನಗ? ಇವ ಯಾಕೆ ಹಿಂಗ ಹೊಳ್ಳಿತಾನ?
ಅಲ್ಲ, ನಾನ್ ಅಷ್ಟಕ್ ನಾ ದಂಧ ಮಾಡಕ್ ಹೊಂಟೀನಿ, ನೀನೇ ಬಂದು ನನಗೆ ಅದಕ್ಕೆ ಬೈಯಕತ್ತಿಲ್ಲ, ಯಾಕ ಹೆಂಗ್ ಕಾಣ್ತದ?
ಅಲ್ಲ ಇವನು ಅಲ್ಲ, ನನಗ ಯಾಕೆ ಅನ್ನಕತ್ತಾನಲ್ಲ? ಲೇ ಇತ್ಲಾಗ ಹೊಳ್ಳರ ಹೊಳ್ಳ. ಅಲ್ಲ, ಈ ನಡು ರಸ್ತಾದಾಗ ನನ್ನಂತ ಒಂಟಿ ಹೆಣ್ಣಿಗೆ ಹಾದ ಮತ್ತ ನನಗ ಆವಾಜ ಮಾಡ್ತೀಯನೋ ಮಗನ? ಯಾಕ ಏನ್ ಅನ್ನತ್ತ ಮೈ? ಯಾಕ ಒಂದ್ ಕೈ ತೋರ್ಸಂದೇನು? ಹೊಳ್ಳರ ಹೊಳ್ಳ.
ನೋಡ್ರಿ ಎಂತ ಕಾಲ ಬಂತು. ಗಂಡಸರಿಗೆ ನೋಡಿದ್ರೆ ತಲೆ ತಗ್ಸಿ ಹೋಗೋ ಸಂಸ್ಕೃತಿ ನಮ್ ದೇಶದು. ಅಂತದ್ರಾಗಿ ಹುಡುಗಿ ಒಂದ್ ಕೈ ನೋಡ್ತೀನಿ ಅಂತಳ, ಇದೇನ ಹೆಣ್ಣ ಏನ್ ಹೆಮ್ಮರಿ ಅಂತೀನಿ.
ಯಾವುದೋ ಒಂದು ಒಡಕ ಕೂಡ ರಿಪೇರಿ ಮಾಡೋದು ಮಾತಾಡೋದಕ್ಕೆ ದೇಶದ ಬಗ್ಗೆ.
ಏ ಹುಡುಗಿ, ನನಗ್ ಬೇಕಾದ್ರ ಒಂದು 100 ಬೇಗಳ ಬೇಕು, ಇಲ್ಲಾಂದ್ರೆ ನಿನ್ನ ಇಲ್ಲೇ
ಏ ಹುಡುಗ, ಏ ಏನ್ ಮಾಡ್ತೇವ ಮುಲ್ಲ, ಹಳಿ ಮುಲ್ಲ
ಮಾಡೇ ಬಿಡ್ತೀನಿ.
ಮಾಡೇ ಬಿಡ್ತಾನಂತ. ಇವ ಮಾಡ್ತಾನ ಉಪ್ಪ ಚಿನ್ನಕತ್ತಿರ್ತಾನ ಹಿಡದ ಚಿಕ್ಕಲಕ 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 ಚಿಕ್ಕಲಕ.
ಅದೇ ಅದು ಅಲ್ಲಿ ಮಾಡಕತ್ತ ಹೆಂಗ್ರ ಆತದ, ಉಪ್ಪು ಹಚ್ಚಿ ಹಾಕದ್ರ ಆತದ, ಕೊಡ ರಿಪೇರಿ ಮಾಡಿದ್ರ ಆತದ.
ಇಲ್ಲ ಹಂಗಣ ಇಲ್ಲಿ ಕೇಳ, ನಾ ಮಾಡೋ ಪರ್ಸಿ ನೋಡ, ನಾ ಮಾಡೋ ಪರ್ಸಿಗೆ ಅದ ಮಣಕೋತ ಇದ ನಿಂದ ಯಾವ ಲೆಕ್ಕ? ಅಯ್ಯೋ ನೀನಾ
ಹೌದು,
ನೀಯನ?
ನಾನೇ ಅದೇ ರಾಮ.
ಅಲ್ಲ ಇದೇನು ತಡ್ಕರ
ಇಷ್ಟೊತ್ತು ಬೈದಕ್ಕೆ ನೀನೇನು?
ಏಕ ಮೇರಾ ಫೋನ.
ನೀ ಏನು ಬಿಟ್ಟಿಯನ? ಅದ ಹೋಗ್ಲಿ ಬಿಡ. ಇದೇನು ನೀನು ಹಗಲು ಏನು ಮಾಡ್ತಾರ?
ಮತ್ ಹುಡುಗರಿಗೆ ಸುಮ್ ದಂಧ ಮಾಡಕ್ ಹೋದ್ರ ಹೈದ್ರ ಬಿಡ್ತಾರನು? ಶುರುನೇ ಮಾಡ್ತಾರ ಕೆಲಸ.
ಏನ ಶುರು ಮಾಡೋದು ಗೊತ್ತೈತೆ. ಏದೇನು ನಿನ್ನ ಹಗಲು ವೇಷ? ಇದೇನು ನಿನ್ನ ಹಗಲು ವೇಷ?
ಏನ್ ಮಾಡದಮ್ಮ, ಒಂದ್ ಊರಿಗೆ ಪ್ರಚಾರ ಮಾಡಕಂತ ಹೋಗಿದ್ದೆ. ಅಲ್ಲೊಂದು ಸಣ್ಣ ಕೂಸು ಹತ್ತಿತ್ತು. ನಾ ಅದೇ ಓಣ್ಯಾಗ ಹೋಗಿ ಮನಿಗೊಂದು ಮಗು ದೇಶಕ್ಕೊಂದು ನಗು ಅಂತ ಹೋದೆ. ಅದೇನಾಯ್ತು ಗೊತ್ತಿಲ್ಲ, ಒಬ್ಬ ಕ್ಯಾಣ ಮಗಳು ಬಂದು ಹಿಂಗ್ ಹೊಡಿಲಕ್ ಶುರು ಮಾಡಿದವಳು.
ಅಲ್ಲ, ಆ ಹುಡುಗ ಸತ್ರ ಆ ಹೆಣ್ಣು ಮಗಳು ನಿನಗೆ ಯಾಕೆ ಹೊಡೆದ್ಲು?
ಪಾಪ ಅವಳಿಗೆ ಇರೋದು ಒಂದೇ ಮಗು, ಪಾಪ ಅವಳಿಗೆ ಇರೋದು ಒಂದೇ ಮಗು. ನಮ್ಮಂತರ ಮಾತು ಕೇಳಿ ಒಂದೇ ಮಗು ಸಾಕಂತ ಆಪರೇಷನ್ ಮಾಡಿಸಿರ್ಬೇಕು. ಆದ್ರ IS ಮುಗ್ದಿತ್ತು, ಕೂಸ ಹತ್ತೋಗಿತ್ತು. ಅದೇ ಸಿಟ್ಟಿನ್ಯಾಗ ಬಂದು ಹಿಂಗ್ ಹೊಡಿಲಕ್ ಶುರು ಮಾಡಿದವಳು. ಅಲ್ಲೇ ನನ್ನ ಕೆಲಸ ಸಾಕತ್ ಬಿಟ್ಟು ಬಂದವ. ಆ ಕೆಲಸ ಅಲ್ಲಿಂದ ಪಾರಾಗಿ ಬಂದವ, ಬಂದು ಈ ಉದ್ಯೋಗ ಶುರು ಮಾಡಿ ನೋಡು.
ಅಲ್ಲ, ಬ್ಯಾರೆ ಉದ್ಯೋಗ ಸಿಗ್ಲಿಲ್ಲ ನಿನಗ?
ಉದ್ಯೋಗ ಯಾವ್ದಾದ್ರೆ ಮಾಮ, ಉದ್ಯೋಗಂ ಪುರುಷ ಲಕ್ಷಣಂ
ಅದ ಹೋಗ್ಲಿ ಬಿಡ. ಈ ಕೊಡ ಹಿಡ್ಕೊ, ಹಿಡ್ಕೊರೋ ನೀನ್ ನಾವು ಹಿಡ್ಕೊ. ಈ ಕೊಡ ನಮ್ಮ ತಾತ ಮುತ್ತಜ್ಜದ ಕಾಲಿಂದ ಐತಿ. ಈಗ ಸ್ವಲ್ಪ ತಳದಾಗ ತೂತ ಬಿದ್ದ ಸೊರ್ರಾಕತೈತಿ. ಇದನ್ನ ರಿಪೇರಿ ಮಾಡ್ಕೊಡು.
ಅಂದ್ರ ಈ ಕೊಡ ಬಾಳ ಹಳೆ ಕಾಲದಿದ್ದಂಗ ಕಾಣ್ತೈತಿ. ಇದಕ್ಕೊಮ್ಮೆ ಬಸಿಗಿ ಮಾಡಿಬಿಟ್ನಂದ್ರ ಆಮ್ಯಾಲ ಸೋರ ಚಿಂತೆನೆ ಇರಂಗಿಲ್ಲ ನೋಡು.
ಜಗ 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 ಅನ್ಬೇಕು
ಹಂಗಲ್ಲ, ಜಗ ಜಗ ಅಲ್ಲ ಮಾತು ತಳ ತಳ.
ಮಾಮ. ತಳ ಮಾಡ, ತಳ ಸರಿ ಮಾಡಿಕೊಡು. ಅಟ್ಟು ಮೀರಿ ತಳ ಸರಿ ಮಾಡ್ಲಾರ್ದ ಬಿಟ್ಟೆ ತಿಟ್ಟಕು ನೀನ್ ರೊಕ್ಕ ಕೊಡಂಗಿಲ್ಲ. ಈ ಕಂಡೀಷನ್ ತಡಕ, ಈ ಕಂಡೀಷನ್ ಒಪ್ಪುದಾದ್ರ ನನ್ನ ಕೊಡ ರಿಪೇರಿ ಮಾಡ.
ನೋಡ್ಬಮ್ಮ, ಈ ನನ್ನ ಸ್ವಾಮಾನಿನಿಂದ ನಿನ್ನ ಕೊಡ ಗಟ್ಟಿ ಮಾಡಿದ ಮ್ಯಾಲ ಅದು ನಿನ್ನ ಕೊಡದಾಗ ನಿನಗೆ ಹಿತ ಆಗುವಂಗ ನಿನ್ನ ಕೊಡದಾಗ ನೀರ್ ನಿಂತ್ರ ದುಡ್ಡು ಕೊಡು, ಆಯ್ತಲ್ಲ?
ಹಾ ಆತ, ಒಟ್ಟು ಜಗ ಜಗ ಅನ್ಬೇಕು, ಹಂಗ ಮಾಡ. ಚಾಲೋ ಮಾಡಿ ನಿಂದಾಗ ಚಾಲೋ ಮಾಡ.
ಜಗತ್ ನಡೆಯೋದೆಲ್ಲ ಹಿಂಗ, ಮ್ಯಾಲ್ ಜಗ ಜಗ ಒಳಗ್ ಬಗ ಬಗ, ಇಂಥದ್ರೊಳಗ ನಿನ್ನ ಕೊಡ ಹೂ ಹೂ ಅನ್ನೋದ್ರಾಗ ಜಗ ಜಗ ಅನಿಸ್ತೀನಿ. ಅಲ್ಲ ಬಮ್ಮ, ಕೊಡ ಇಷ್ಟು ಮಿದುವಾಯ್ತು ಅಂತೀನಿ. ಮೊದಲ ಯಾರ ಕೈಗಾರ ರಿಪೇರಿ ಕೊಟ್ಟಂಗ ಕಾಣ್ತಿದಿ?
ಅಯ್ಯೋ, ಒಬ್ರ ಯಾಕ, ಮೂರ್ನಾಲ್ಕು ಮಂದಿ ಮಾಡಿದ್ರು. ಅವ್ರು ಮಾಡಿದ್ರು ರಿಪೇರಿ ಆಗಿಲ್ಲ ಅದು. ಅದಕ್ಕ ನಿನ್ನ ಕೈಯಾಗ ಕೊಟ್ಟಿ, ನೀ ರಿಪೇರಿ ಮಾಡು.
ಅದಕ್ಕ ಅಂತಿನ, ನಾಲ್ಕು ಮಂದಿ ಕೈಯಾಗ ಕೊಡ ಕಟ್ಟಿದಂದ್ರ ನನ್ನ ಕೈಯಾಗ ಹೆಂಗ್ ಮಣಿತಿದ ಕೊಡ? ನೋಡ್ಬಮ್ಮ, ನಿನ್ನ ಕೊಡ ಜಗ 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 ಮಿಂಚಬೇಕು, ಹಂಗ ಮಾಡಿ ಕೊಡ್ತೀನಿ ನೋಡು.
ಹಾ ಮಾಡ ಮಾಡ. ಹಾರಿ ಇವಂದ ಹಾರ ಇಲ್ಲ, ಚೋಟದ ಚಿನಿ ಐತಿ.
ಅವ್ರಿಗೆ ಯಾಕೆ ತಡತ್ ಬಿಡು, ಮೊದಲೇ ಅಳಗುಂಡಿ ಹುಡುಗ್ರ ಭಾಳ ಸುಮಾರು.
ಗೊತ್ತೈತಿ ಬಿಡ ನನಗ, ಆ ಹುಡುಗರ್ದು ಗೊತ್ತೈತಿ, ನಿಂದು ಗೊತ್ತೈತಿ.
ಹಾ, ಈಗ ನೋಡಿ ಈಗ.
ಲೇ, ಆಗ ನನಗ ಅಷ್ಟೊಂದು ಬುದ್ಧಿ ಇದ್ದಿದ್ದಿಲ್ಲ, ಇವಾಗ ತಿಳ್ತೈತಲ್ಲ ನಮಗ.
ಹಾ,
ಮಾಡನಿ.
ಬುದ್ಧಿ ಲದ್ದಿ ನಿದ್ದಿ ಇವು ಮೂರು ಇದ್ರ ನೀ ಇದ್ದಿ, ಇಲ್ಲದಿದ್ರ ಬೆಳಿಗ್ಗೆ ಆಗತೈತಿ ನಿನ್ನ ಸುದ್ದಿ. ಆಗ ಕೂಡ್ತಾರ ಮನಿ ಮುಂದೆ ಊರ್ ಮಂದಿ.
ನೀ ರಿಪೇರಿ ಮಾಡು ಈ ನೆಗ್ಗಿದ ಕೊಡ ತಿದ್ದಿ, ಆವಾಗ ತಿಳಿತೈತಿ ನಿನ್ನ ಬುದ್ಧಿ. ಆಮ್ಯಾಗ ತಿನ್ನಿಸ್ತೀನಿ ನಿನಗ. ಯಾವ ಉಂಡಿ? ಬೇಸನ್ ಉಂಡಿ ಇವಂಗ ಸಟ್ ಆಗುಲ್ಲ. ಇವಾಗೇನು ದೊಡ್ಡ ದೊಡ್ಡ ಬುಂದೆ ಉಂಡಿನ ಬೇಕು.
ಏ ಬಾಮ, ನೋಡಿಗ ಹೆಂಗ ಮಾಡ್ತೀನಿ ನಿನ್ನ ಕೊಡ.
ಸೊಕಾಸ ಮಾಡೋ ಮಾತು ಬಿರುಸಲೆ ಮಾಡಿ ತೂತಿ ಬಿದ್ದೈತಿ.
ಈಗ ನೋಡು ಬಾಮ, ಈಗ ಹೆಂಗ ಮಾಡ್ತೀನಿ ನನ್ನ ಕೊಡ.
ಹಾ, ಕೆಳಗ್ ಕೂತ್ ಮಾಡ.
ಈಗ ನನ್ನ ಕೈಯಾಗ ಕೈ ಹಾಕಿ ಒಂದು ಹಾಡಬಾರ್ದೆ ಒಂದು ಹಾಡ, ಆಗ ನಿಂದಿರ್ತೀನಿ ನನ್ನ ಕೊಡದಾಗ ನೀರ.
ಯಬಸ್ ಯಬಸ್. ಇನ್ನೊಂದ್ ಹೇಳ್ತೀನಿ ಕೇಳ. ಬಯ್ಯನ ಹೆಂಡತಿಗಂತಾರ ಬಾಬಿ, ಬಯ್ಯನ ಹೆಂಡತಿಗಂತಾರ ಬಾಬಿ. ನಮ್ಮ ದೋಸ್ತನ ಮೈಯಾಗ ಐತಿ ಬಾಳ ಚರ್ಬಿ. ಏನ ಇದ್ರು ನಾವು ಪಕ್ಕ RCB. ಯಾರಾದ್ರೇನ RCB fans. ಈ ಸಲ ಕಪ್
ನಮ್ದೇ.
ನಮ್ಮದೇ. ಯಾವಸ ಯಾವಸ.
ಹಾ.